ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. 29ನೇ ತಾರೀಕು Ugadi ಹಬ್ಬದ ದಿನದಂದು ನಿಮಗೆ ಶನಿಯ ಸಾಡೆ ಸಾತ್ ಆರಂಭವಾಗುತ್ತೆ. 7.5 ವರ್ಷಗಳ ಶನಿಯ ಕಾಟ ಆರಂಭವಾಗುತ್ತೆ ಮೇಷರಾಶಿಯವರಿಗೆ Ugadi ಹಬ್ಬದ ದಿನದಂದು. ನಿಮಗೆ ಕಹಿಯನ್ನು ಕೊಡ್ತಾ ಇದೆ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಸದಾಕಾಲ ಹನುಮಂತನ ಪ್ರಾರ್ಥನೆ. ಭಗವಂತ ಹೇಳ್ತಾನೆ, Shani ಮಹಾತ್ಮ, ನಾನು ಯಾವುದೇ ದ್ವಾದಶ ಸ್ಥಾನದಲ್ಲಿದ್ದರೂ ಸಹ, ನಿಮ್ಮ ಸಾಡೆ ಸಾತ್ ಪ್ರವೇಶವಾಗಿದ್ದರೂ ಸಹ, ಹನುಮಂತನ ಧ್ಯಾನವನ್ನು ಯಾರು ಎಡೆಬಿಡದೆ ಮಾಡ್ತೀರೋ ಅವರ ಬಗ್ಗೆ ನಾನು ಸುಳಿದೂ ಸಹ ಬರೋದಿಲ್ಲ. ಅವರಿಗೆ ನಾನು ಯಾವುದೇ ಕಷ್ಟಗಳನ್ನು ನಾನು ಕೊಡೋದಿಲ್ಲ. ಯಾಕೆ ಅಂದರೆ ಭಗವಂತನಾದಂತಹ ಶಿವನ ಅಂಶದಲ್ಲಿ ಜನಿಸಿದಂತಹ ಹನುಮಂತ, ಶ್ರೀರಾಮನ ಪಾದ ಚರಣ ಸೇವೆಯನ್ನು ಮಾಡಿದಂಥ ಹನುಮಂತನ ಭಕ್ತಿಗೆ ಒಲಿದಂಥ Shani ಮಹಾತ್ಮ ಕೊಟ್ಟಿರುವಂತಹ ವರ ಅದು. ಹನುಮಂತನ ಧ್ಯಾನವನ್ನು ಯಾರು ಮಾಡ್ತಾರೋ ಅವರಿಗೆ ನಾನು ಕಷ್ಟಗಳನ್ನು ಕೊಡೋದಿಲ್ಲ. ಆದ್ದರಿಂದ ಮೇಷರಾಶಿಯವರು ಹನುಮಂತನನ್ನು ಎಡೆಬಿಡದೆ ಪೂಜೆ ಮಾಡುವುದನ್ನು ಈ Ugadi ಹಬ್ಬದಿಂದ ಇನ್ನು 2.5 ವರ್ಷ ಕಾಲ ಅದನ್ನು ಅಭ್ಯಾಸ ಮಾಡಿಕೊಳ್ಳಿ. ನಿಮಗೆ ಅಷ್ಟು ಸಂಕಷ್ಟಗಳು ಬರೋದಿಲ್ಲ. ಇಲ್ಲವಾದಲ್ಲಿ ಒಂದು ಬಿಂಬಿಡದ ಭೂತದ ರೀತಿಯಲ್ಲಿ ನಿಮ್ಮನ್ನು ಆವರಿಸ್ಕೊಂಡು ಒಂದಲ್ಲ ಒಂದು ಕಷ್ಟಗಳಿಗೆ, ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ತಾಪತ್ರಯಗಳಿಗೆ ನೀವೆಲ್ಲರೂ ಗುರಿಯಾಗುವಂತಹ ದಿನಗಳು ಇರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಶನಿಯ ಸಾಡೆ ಸಾತಿನ ದ್ವಾದಶದಲ್ಲಿರುವಂಥ ಸ್ಥಾನ ಈಗ ಆರಂಭವಾಗಿದೆ. ಆದ್ದರಿಂದ ಮತ್ತೊಮ್ಮೆ ಹೇಳ್ತೇನೆ, ಎಚ್ಚರಿಕೆಯನ್ನು ವಹಿಸಿ. Shani ಗ್ರಹ ಯಾವಾಗ ಸಾಡೆ ಸಾತ್ ಬರ್ತಾರೋ ಎಲ್ಲ ಗ್ರಹಗಳು ಕೈ ಬಿಡ್ತಾರೆ. ಯಾವ ಗ್ರಹಗಳಿಂದಲೂ ಸಹ ನಮಗೆ ಅನುಕೂಲಗಳಾಗೋದಿಲ್ಲ. ಕಷ್ಟ ಅಂತ ಬಂದಾಗ ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲು ಕಲ್ಲು ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಹಳ್ಳಕ್ಕೆ ಬೀಳೋದನ್ನೇ ಕಾಯ್ತಿರ್ತಾರೆ. ಯಾವ ಗ್ರಹಗತಿಗಳು ಸಹ Shani ಮಹಾತ್ಮನ ಮುಂದೆ ಅನುಗ್ರಹಕ್ಕೆ ಬರೋದಿಲ್ಲ, ಕೈ ಹಿಡಿಯೋದಕ್ಕೆ ಬರೋದಿಲ್ಲ. ಆದ್ದರಿಂದ ಈ ಮೇಷರಾಶಿಯವರು ಹೊಸ ಹೂಡಿಕೆಯನ್ನಾಗಲಿ, ಮನೆ ಕಟ್ಟೋದನ್ನಾಗಲಿ, ಯಾವುದೇ ಮನೆ ಜಮೀನುಗಳನ್ನು ಖರೀದಿ ಮಾಡೋದನ್ನಾಗಲಿ, ಯಾವುದೇ ಇನ್ವೆಸ್ಟ್ ಹೊಸ ಹೊಸ ಕೆಲಸಗಳನ್ನು ಆರಂಭಗಳಾಗಲಿ ಈ ವರ್ಷ ಅಂತೂ ಸ್ಥಗಿತ ಮಾಡುವಂಥದ್ದು ಉತ್ತಮ. ಮಾಡ್ತಿರುವಂಥ ಕೆಲಸಗಳನ್ನೇ ಉತ್ತಮವಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ, ಅದು ನಿಮಗೆ ಅನುಕೂಲಕರವಾಗುತ್ತೆ ಅಂತ ಈ ಸಂದರ್ಭದಲ್ಲಿ.